ಕರ್ತನಾದ ದೇವರಿಗೆ ಸ್ತೋತ್ರ. ನಮ್ಮ ದೇವರು ಒಳ್ಳೆಯ ದೇವರಾಗಿದ್ದಾನೆ. ಆತನನ್ನು ಪ್ರೀತಿಸುವವರ ಜೀವಿತದಲ್ಲಿ ಆತನು ಒಳ್ಳೆಯ ಕಾರ್ಯಗಳನ್ನೇ ಮಾಡುವ ದೇವನು. ಆಮೇನ್. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಯೂಟ್ಯೂಬ್ ಚಾನಲ್ ಮರಣ ಮತ್ತು ಜೀವನ ಎಂಬುದಾಗಿ ನಾನು ಕ್ರಿಯೇಟ್ ಮಾಡಿರುವಂಥ ಈ ಒಂದು ಚಾನಲ್ ಮುಖಾಂತರವಾಗಿ ನಾನು ಬೈಬಲ್ನಲ್ಲಿ, ಸತ್ಯವೇದದಲ್ಲಿ ದೇವರು ನಮಗೋಸ್ಕರವಾಗಿ ಇಟ್ಟಿರುವಂಥ ಜೀವದ ಕಾರ್ಯಗಳನ್ನು ತಿಳಿಸುವುದಕ್ಕೆ ಇಚ್ಛಿಸುತ್ತೇನೆ. ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ಮರಣವು ಮತ್ತು ಜೀವವು ಈ ಎರಡು ರೀತಿಯಾದಂಥ ಕಾರ್ಯಗಳು ಕಾರ್ಯಗಳನ್ನು ಮಾಡುವಂಥದ್ದಾಗಿದೆ. ಆದರೆ ಕ್ರಿಸ್ತನಲ್ಲಿ ಇರುವವರಾದ ನಾವು ಹೆಚ್ಚಾದ ಕಾರ್ಯ, ಅಂದರೆ ಹೆಚ್ಚಾದ ವಿಷಯಗಳನ್ನು ಜೀವದಂಥ ಅಥವಾ ಜೀವದ ಮಾತುಗಳನ್ನೇ ನಾವು ಮಾತಾಡಬೇಕು. ನಮ್ಮ ಬಾಯಿಂದ ಹೊರಡು ಬರುವಂಥ ಪ್ರತಿಯೊಂದು ಮಾತುಗಳು ಜೀವದ ಮಾತುಗಳಾಗಿರಬೇಕು. ಜ್ಞಾನೋಕ್ತಿಗಳು ಹದಿನೆಂಟನೇ ಅಧ್ಯಾಯದ ಇಪ್ಪತ್ತನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿರೋ ಪ್ರಕಾರದಲ್ಲಿ, ಮನುಷ್ಯನು ತನ್ನ ಬಾಯಿಯ ಬೆಳೆಯನ್ನು ಹೊಟ್ಟೆ ತುಂಬ ಉಣ್ಣುವನು, ತನ್ನ ತುಟಿಗಳ ಫಲವನ್ನು ಸಾಕಾದಷ್ಟು ತಿನ್ನುವನು. ಇಪ್ಪತ್ತೊಂದನೇ ವಾಕ್ಯ, ಜೀವ ಮರಣಗಳು ನಾಲಿಗೆಯ ವಶ. ಇದು ಆ್ಯಕ್ಚುಲಿ ಜೀವನ ಮರಣಗಳು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಕರೆಕ್ಟಾದದ್ದಂತೂ, ಅಂದರೆ ಸರಿಯಾಗಿ ಹೇಳಬೇಕಂದ್ರೆ ಮರಣ ಜೀವಗಳು ಎಂಬುದಾಗಿ ಬರೆಯಲ್ಪಡಬೇಕಾಗಿತ್ತು. ಬೈಬಲ್ ಪಂಡಿತರು ಹೇಳುವ ಪ್ರಕಾರದಲ್ಲಿ ನಮ್ಮ ಒಂದು ಎನ್ ಐ ವಿ ಏನಿದೆಯೋ ಇದರಲ್ಲಿ ಅದನ್ನು ವ್ಯತ್ಯಸ್ತವಾಗಿ ಬರೆದಿದ್ದಾರೆ. ಆದರೆ ಇದು ಸತ್ಯ ಏನಂದರೆ ಮರಣ ಮತ್ತು ಜೀವಗಳು ಎಂಬುದಾಗಿ ಬರೆಯಲ್ಪಡಬೇಕಾಗಿತ್ತು. ಸರಿ, ಓಕೆ. ಮರಣ ಮತ್ತು ಜೀವಗಳು, ಜೀವನ ಎಂಬುದಾಗಿ ಏನಿದೆಯೋ ಈ ಒಂದು ಆ ವಿಷಯದಲ್ಲಿ ನಾನು ಜೀವಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿದಿನವೂ ಅಪ್ಲೋಡ್ ಮಾಡ್ತೇನೆ. ಎಲ್ಲರೂ ಕೇಳಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಂದು ದಿನವೂ ನಾವು ನಮ್ಮ ಜೀವಿತದ ಎಲ್ಲ ವಿಷಯಗಳ ಮುಂದೆ ಜೀವದ ಮಾತುಗಳನ್ನು ಮಾತಾಡಲು ನಾವು ಕಲಿಯೋಣ ಅಥವಾ ಅಭ್ಯಾಸಿಸೋಣ. ಅಥವಾ ಮರಣ ಎಂಬುದಾಗಿ ಏನು ವಿಷಯ ಇದೆಯೋ ಅದು ಏನಾಗಿದೆ ಅಥವಾ ಆ ಒಂದು ಮರಣದ ವಿಷಯಗಳನ್ನು ಕೂಡ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ನಾನು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ಎಲ್ಲ ನನ್ನ ಸ್ನೇಹಿತರು ಸಹಕರಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.